ಎಸ್ ಸಿ ಎಸ್ ಟಿ ಕುಂದುಕೊರತೆ ಸಭೆಯನ್ನ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಪೊಲೀಸ್ ಠಾಣೆಯಲ್ಲಿ ನಡೆಸಲಾಯಿತು. ಗೌನಿಪಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಂದ ಆಗಮಿಸಿದ್ದ ವಿವಿಧ ಸಮುದಾಯಗಳ ಮುಖಂಡರು ಭಾಗಿಯಾಗಿ ಹಲವು ಸಮಸ್ಯೆಗಳ ಕುರಿತು ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ದಯಾನಂದ್ ಮಾತನಾಡಿ, ಏನೇ ಸಮಸ್ಯೆಗಳಿದ್ರೂ ಪೊಲೀಸ್ ಠಾಣೆಗೆ ದೂರು ನೀಡಿ, ನಾವು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತೇವೆ. ಯಾವುದೇ ಕಾರಣಕ್ಕೂ ಕಾನೂನು ಕೈಗೆತ್ತಿಕೊಳ್ಳುವ ಕೆಲಸ ಮಾಡಬಾರದು. ಯಾವುದೇ ಠಾಣೆಗಳಲ್ಲಿ ಪೊಲೀಸರು ನಿಮಗೆ ಸ್ಪಂದನೆ ನೀಡದೇ ಇದ್ದಲ್ಲಿ ನಮ್ಮ ಗಮನಕ್ಕೆ ತಂದ್ರೆ ನಾವು ಸಹ ಸೂಕ್ತ ಕ್ರಮ ಜರುಗಿಸ್ತೇವೆ ಅಂದರು. ಗೌನಿಪಲ್ಲಿ ಹಾಗೂ ರಾಯಲ್ಪಾಡು ಎರಡು ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ಜಾತಿ ನಿಂದನೆ ಪ್ರಕರಣಗಳು ಯಾವುದು ದಾಖಲಾಗ್ತಿಲ್ಲ. ತುಂಬಾ ಸಂತಸದ ವಿಷಯ. ಜನರು ಸಹ ಪ್ರಜ್ಞಾವಂತರಾಗ್ತಿದ್ದಾರೆ. ಏನೇ ಸಮಸ್ಯೆಗಳಿದ್ರೂ ನೀವಾಗ್ಲಿ ನಿಮ್ಮ ಅಕ್ಕಪಕ್ಕದವರಾಗ್ಲಿ ಕಾನೂನು ಕೈಗೆತ್ತಿಕೊಳ್ಳದೆ ಪೊಲೀಸ್ ಠಾಣೆಗೆ ದೂರು ನೀಡಿ ಅಂತ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ರಾಯಲ್ಪಾಡು ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಯೋಗೇಶ್, ಗೌನಿಪಲ್ಲಿ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ರಾಮು, ಮತ್ತೊಬ್ಬ ಸಬ್ ಇನ್ಸ್ಪೆಕ್ಟರ್ ಶ್ರೀನಿವಾಸಗೌಡ ಹಾಗೂ ಸಮುದಾಯದ ಮುಖಂಡರು ಹಾಜರಿದ್ದರು.
ಇಮಿಡಿಯೇಟ್ಲಿ ಅಟೆಂಡ್ ಮಾಡ್ತೀವಿ.
ಈಗ ಅದರಲ್ಲಿ ನಾವು ಒಂದು ಭಾಗಸ್ಥ ಲಕ್ಷ್ಮಣ ನಾವು ಭಾಗಸ್ಥರು.
ಅಷ್ಟೇ ಸರ್, ನಾವು ನಾವು ಕೇಳ್ತಾ ಇರೋದು ಅಷ್ಟೇ.
ನಾವು ಈ ಸಮಸ್ಯೆ ಏನಾಗಿದೆ ಸರ್ ಅಲ್ಲಿ?
ಅಲ್ಲ, ಮುನಿಯಪ್ಪ ಅವ್ರಿಗೆ ಗೊತ್ತಿದೆ, ನನ್ನ ಕಂಪ್ಲೇಂಟಲ್ಲಿ ನನಗೆ ಹನ್ನೆರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆಯಲ್ಲಿ ಫೋನ್ ಮಾಡಿದ್ದಾರೆ.
ನಿಮ್ಮ ವಿಷಯದಲ್ಲಿ ಚಾಕಪಲ್ಲಿ ಗೇಟಲ್ಲಿ ಆಕ್ಸಿಡೆಂಟ್ ಆದಾಗ ಮೂರುವರೆಗೆ ನಾನು ಕಾಲ್ ಮಾಡಿದ್ದೀನಿ. ನೀವು ಪಿಕ್ ಮಾಡಿ, ಇಲ್ಲ ಶಿವ ಅವರೇ ಕಳಿಸ್ಕೊಡ್ತೀನಿ ಸರ್. ನಾನು ನಿಮ್ಮ ಬಗ್ಗೆ ಹೇಳಿಲ್ಲ. ಸೀರಿಯಸ್ ಬಂದಾಗ ನೀವು ಒಂದು ಚೂರು ಇನ್ನೊಂದು ಚೂರು ಗಮನ ಕೊಡಿ, ನಾನು ನನ್ನ ಭಾವನೆ ಅಷ್ಟೇ.
ಆ ಹುಡುಗ ಆ ಕಡೆ ಇದ್ನು, ಇವನು ಈ ಕಡೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ದೂಜ್ಬಿಟ್ಟ ಅವನು. ಮುಂದಕ್ಕೆ ದೂಜ್ಬಿಟ್ಟು ಆ ಕಡೆ ಸರ್ಕೊಳ್ಳೋಕ್ಕೆ ಇದು ಮಾಡಿದ, ಟ್ರೈ ಮಾಡಿದಾನೆ ಹುಡುಗ.
ಬಟ್ ಸರ್ಕಾರ ಅವರು ಯಾವ ಸ್ಕೀಮಲ್ಲಿ ಮಾಡಿದಾರೆ ಅನ್ನೋದನ್ನ ಅವ್ರ ಮಾಹಿತಿ ನಿಮ್ಗೆ ಕೊಟ್ಟರೆ ಅದನ್ನು ಕ್ರಮ ವಹಿಸ್ಬೋದು.
ಅದೇ ಈ
ಪಿ ಡಿ ಒ ಪಿ ಡಿ ಒ ಮೇಡಮ್ ಮುಖಾಂತರ ಬೇಕಾದ್ರೆ ನಾವು
ಅವರು ಲೆಟರ್ ಕೊಟ್ಟಿದ್ದಾರೆ, ಬಹುಶಃ ಅವ್ರು ಪ್ರೆಷರ್, ಅವ್ರು ಕಂಪ್ಲೇಂಟ್ ಕೊಡಬೇಕು ಅಂತ ಕೊಟ್ಟಿಲ್ಲ, ಬೇರೆಯವರೆಲ್ಲ ಪ್ರೆಷರ್ ಹಾಕಿದ್ರು ಅಂತ ಕಂಪ್ಲೇಂಟ್.
ಹಾಂ, ಮೀಡಿಯಾ ಗಮನಕ್ಕೆ ಹೋಗಿದ್ದಾರೆ, ಮೀಡಿಯಾ ಅವರು ಇದು ಮಾಡಿದ್ದಾರೆ ಸರ್.
ಅವ್ರು ಏನು ಯಾರನ್ನ ಕೇಳೋದು ಅವರು?
ಅದಕ್ಕೆ ಅದು ಅದು ಕೆಲಸ ಮಾಡ್ತಿರೋದನ್ನ ಸ್ಟಾಪ್ ಮಾಡ್ತಿದ್ದೀನಿ ಸದ್ಯಕ್ಕೆ.
ಇಲ್ಲ ಸರ್, ಈಗ ನಾವು ಫಸ್ಟಿಂದ ಸುಮಾರು ಈಗ ಸ್ಟಾಪ್ ಮಾಡಿದ್ದಾರೆ.
ಇಲ್ಲ, ಸ್ಟಾಪ್ ಮಾಡ್ತಿದ್ದೀನಿ ಕೇಳಿ. ಹಾ, ಅದು ಅದು ಏನಂದ್ರೆ ನೈಟ ನೈಟ ಕಟ್ತಾನೆ ಅಂತ ಹೇಳಿದ್ರಲ್ಲ, ಒಂದು ದಿನಕ್ಕೆ ಆ ಕೆಲಸ ಮಾಡ್ಬಿಟ್ಟಿರೋದು ಅವನು.
ಈಗೆಲ್ಲ ಆಲ್ರೆಡಿ ಚ ಈಗ ಕಟ್ಬಿಟ್ಟಿದ್ದಾರೆ ಅವರು.
ಇಮಿಡಿಯೇಟ್ಲಿ ಮನೆ ಹತ್ರ ನಾನು ಎರಡು ಸಲ ಹೋಗಿದ್ದೀನಿ.
ದಲಿತರನ್ನು ದಮನ ಮಾಡುವಂತಹ ಕೆಲಸ ಆಗಿರ್ಬೋದು.
ಇಲ್ಲ, ನೀವು ಕಂಪ್ಲೇಂಟ್ ಕೊಟ್ಟಾಗ ನನ್ ನನಗೆ ಫೋನ್ ಮಾಡಿದ್ರಿ. ಅಲ್ಲಿ ಏನಿದೆ ಆರ್ ಟಿ ಒದಲ್ಲಿ ಚೆಕ್ ಪೋಸ್ಟಲ್ಲಿ ಒಂದು ಸಿ ಸಿ ಟಿ ವಿ ಇರುತ್ತೆ sir, C C T V check ಮಾಡ್ತೀವಿ ಸರ್, ಅದರಲ್ಲಿ ಏನಾದ್ರು ಮೂವ್ ಆಗಿದ್ರೆ ಗೊತ್ತಾಗುತ್ತೆ ಅಂತ. ಇಮಿಡಿಯೇಟ್ಲಿ ನಾನು ರಫೀಕ್ ಅಂದ್ಬಿಟ್ಟು ನಮ್ಮ ಸಿಬ್ಬಂದಿ ಅವರೇ ಸಿ ಸಿ ಟಿ ವಿ check ಮಾಡಿದ್ರೆ ಯಾವುದು ವೆಹಿಕಲ್ ಮೂವ್ ಆಗಿ.
ಅವರು ಈಗ ಲಕ್ಷ್ಮಣ ಭಾಗದಲ್ಲಿ ಏನಾಗಿದೆಪ್ಪ ಅಂತಂದ್ರೆ, ಈಗ ಚೆಕ್ ಬಂದಿಗಳು ಬದಲಾವಣೆ ಆಗಿ ಅವ್ರು ಸುರೇಶ್ ಅವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ಸ್ವಲ್ಪ ಸಮಸ್ಯೆ ಆಗಿದೆ ನಮಗೆ ಅಲ್ಲಿ. ಸಮಸ್ಯೆ ಆಗಿ ಆಗಾಗಲೇ ಎ ಸಿ ಕೋರ್ಟ್ ಅಲ್ಲಿ ಪ್ರಕರಣ ದಾಖಲಾಗಿದೆ, ನಡೀತಾ ಇದೆ. ಬಟ್ ಈಗ ನಮ್ಗೆ ಅಲ್ಲಿ ಉಳುಮೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ನಾವು ಉಳುಮೆ ಮಾಡ್ಕೊಳ್ಳೋಕೆ ಹೋದಾಗೆಲ್ಲ ಸಹ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ, ನಮ್ಮ ಠಾಣೆಗೆ ಬಂದು ಕಂಪ್ಲೇಂಟ್ ಕೊಡ್ತಾರೆ, ನಮ್ಮ ಜಮೀನು ಉಳುಮೆ ಮಾಡ್ತಾ ಇದ್ದಾರೆ ಅಂತ. ಸರ್ ಯೋಗೇಶ್ ಅವರು ಬಂದು ಈ ತರ ಬೇಡ, ಕ್ಲಾಶಸ್ ಆಗೋದು ಬೇಡ, ಉಳುಮೆ ಮಾಡಬೇಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಬಟ್ ನಮಗೆ ತಿಳಿದಂತ ಒಂದು ಜ್ಞಾನ ಪ್ರಕಾರ ಏನಪ್ಪಾ ಅಂತಂದ್ರೆ, ಯಾವುದೇ ಒಂದು ಕೋರ್ಟ್ ಆಗಿರ್ಬೋದು, ಎ ಸಿ ಕೋರ್ಟ್, ತಹಸೀಲ್ದಾರ್ ಕೋರ್ಟ್ ಆಗಿರ್ಬೋದು, ಒಂದು ಸುಪ್ರೀಂ ಕೋರ್ಟ್ ಆಗಿರ್ಬೋದು, ಬೆಳೆ ಬೆಳೆಯೋದಕ್ಕೆ ಯಾವುದೇ ಸ್ಟೇಯನ್ನು ಕೊಡೋದಿಲ್ಲ. ಆ ಜಮೀನಲ್ಲಿ ಒಂದು ವ್ಯವಹಾರಿಕರು ಯಾವುದೇ ತರಹದ ವ್ಯವಹಾರ ನಡೀಬಾರ್ದು ಮತ್ತು ಪರಭಾರೆ ಆಗಬಾರ್ದು ಅನ್ನೋಂಥ ಒಂದು ಇದೆ ಅಷ್ಟೇ. ಬಟ್ ಕೇಸ್ ಆದಾಗ ಅವ್ರಿಗೆ ಕೇಸ್ ಗೆಲ್ಲೋವರೆಗೂ ಸಹ ನಾವು ವ್ಯವಸಾಯ ಮಾಡ್ಕೊಳ್ಳೋಕೆ ನಮ್ಗೆ ಅವಕಾಶ ಇದೆ, ನಾವು ಮಾಡ್ಬೋದು ಅದನ್ನ.
ಈಗ ಕೇಸ್ ಹಾಕಿರೋದು
ನಾವು ಕೇಸ್ ಹಾಕಿದ್ವಿ ಸರ್, ನಾವು ಕೇಸ್ ಹಾಕಿದ್ವಿ.
ನೀವೇ ಕೇಸ್ ಹಾಕಿದ್ದೀರಿ. ಏನು ಇಂಟರಿಮ್ ಆರ್ಡರ್ ಏನಾದ್ರು ಎನ್ಕ್ವೈರಿ ಮಾಡ್ರು ಅಂದ್ರೆ ಮಧ್ಯಂತರ ಆದೇಶ ಏನಾದ್ರು ಏನು ಏನಿದೆ ಯಾವ್ದು
ಸರ್ ನಮ್ಮ ಹತ್ರ ಇದೆ ಸರ್. ಬಟ್ ನಾವು ನಾವೇನ್ ತಗೊಂಡ್ಬಂದೀವಿ ಅಂತಂದ್ರೆ ಸರ್ವೆ ಮಾಡಬಾರ್ದು ಅಂತ ಸ್ಟೇ ತಗೊಂಡ್ಬಂದಿವಿ ಅಷ್ಟೇ.
ಸರ್ವೆ ಆಗಬಾರ್ದು ಅಂತ.
ಸರ್ವೆ ಆಗ್ಬಾರ್ದು ತಗೊಂಡ್ಬಂದಿದ್ದೀವಿ. ಬಟ್ ನಾವು ಅದ್ರಲ್ಲಿ ಯಾವುದೇ ಕಾರಣಕ್ಕೆ ಏನು ವ್ಯವಸಾಯ ಮಾಡಬಾರ್ದು ತಂದಿಲ್ಲ, ನಾವು ತಂದಿಲ್ಲ, ಅವರು ತಂದಿಲ್ಲ. ಈಗ ನಮಗೆ ವ್ಯವಸಾಯ ಮಾಡೋದಕ್ಕೆ ಸುಮಾರು ಎರಡು ವರ್ಷಗಳಿಂದ ನಮಗೆ ವ್ಯವಸಾಯ ಮಾಡೋದಕ್ಕೆ ಬಿಡ್ತಾ ಇಲ್ಲ.
ಯಾವ್ದಾದ್ರು
ಅದನ್ನೇ ನಂಬ್ಕೊಂಡು ಮಾಡ್ತಾ ಇರುವಾಗ ನಮ್ಮ ತಪ್ಪು
ನಂಬುವ.
ಅದೇ ಸರ್,
ಹಾ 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 ಹಾ.
ಹಾಂ.
ಓ, ಅದೌದೌದು, ಹಾ,
ಸರ್, ಈಗ ಎಲ್ಲಿ ಇವ್ರು ಏನಾದ್ರು ಮರ ಕಟ್ ಮಾಡಕ್ ಹೋದ್ರೆ ಪುನಃ ನಮ್ಮ ಹತ್ರ ಕೇಸ್ ಕೊಡ್ತಿದ್ದಾರೆ.
ನಂಬುವ
ಹಾಂ, ಅವಾಗ ಅವಾಗ ಮರ ಕಡಿಯಕ್ಕೆ ಹೋದ್ರೆ ಕಂಪ್ಲೇಂಟ್ ಸಿಗ್ತದೆ. ಅದಕ್ಕೆ ಇವಾಗ ನಾವು ಲ್ಯಾಂಡ್ ಆರ್ಡರ್ ಮೇಂಟೈನ್ ಮಾಡೋ ಸಲುವಾಗಿ ಮೇಂಟೈನ್ ಮಾಡ್ತೀವಿ.
ಈಗ ಅದರಲ್ಲಿ ಈಗ ಅದರಲ್ಲಿ ಯಾರು
ಇನ್ನ ಸ್ಟೇ ಆರ್ಡರ್ ಇನ್ನೂ ಏನು ತಂದ್ಕೊಟ್ಟಿಲ್ಲ. ಎ ಸಿ ಆರ್ಡರ್ ತಂದ್ಕೊಡ್ಬೇಕು.
ಏನಿಲ್ಲ, ಕೋರ್ಟ್ ಆರ್ಡರ್ ಏನಿಲ್ಲ.
ಎ ಸಿ ಆರ್ಡರ್ ಕೋರ್ಟಲ್ಲಿ ಸ್ಟೇ ಬಂದಿದೆ ಅಂತ ಹೇಳ್ತಾರೆ ಸರ್, ಅದನ್ನ ಕಾಪಿ ಸಿಗುತ್ತೆ.
ಸರ್, ಅದು ಆವಾಗೇ ಸ್ಟೇಟ್ ತಂದು ಕೊಟ್ಟಿದ್ದಕ್ಕೆ ಸರ್ ಸರ್ವೆ ಕ್ಯಾನ್ಸಲ್ ಆಗಿದ್ದು.
ಸರ್ವೆ ಕ್ಯಾನ್ಸಲ್ ಆಗಿದೆ.
ಹಾಂ ಸರ್,
ಅದಾದ್ಮೇಲೆ ಈ ಕೆಲಸದ ವಿಚಾರವಾಗಿ ಏನು ಕಂಪ್ಲೇಂಟ್ ಬರುತ್ತೆ?
ಈಗ ಒಂದು ಕೆಲಸ ಮಾಡಿ, ಕೆಲಸ ಮಾಡಿ.
ಕೆಲಸದ ಅಂತಂದ್ರೆ ಸರ್ ಅಲ್ಲ ಅಲ್ಲ ನಾವು ಉಳುಮೆ ಮಾಡೋದೇ ಪ್ರಾಬ್ಲಮ್.
ಆಯ್ತಪ್ಪ, ಈಗ ಒಂದು ಕೆಲಸ ಮಾಡಿ. ನಿಮ್ಮ ಹೆಸರು? ನಾನು ನಾಳೆ ನಿಮ್ಮ ಡಾಕ್ಯುಮೆಂಟ್ಸ್.
ಹ್ಞೂ ಸರಿ ಸರ್.
ಏನು ನಿಮ್ಮ ಹೆಸರು?
ವೆಂಕಟೇಶ್ ಬಾಬು.
ವೆಂಕಟೇಶ್ ಬಾಬು.